ಎಸ್ ವೀಕ್ಷಕರೇ, ನೀವು ಕೂಡ ಬಿಗ್ ಬಾಸ್ ನೋಡ್ತಾ ಇದ್ದರೆ ಹನುಮಂತ ಅವರು ಗುರೂಜಿ ಅವರ ಮನಸ್ಸನ್ನೇ ಕದ್ದು ಬಿಟ್ಟಿದ್ದಾರೆ. ಮೊದಲು ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಕೂತಿರ್ತಾರೆ. ಆವಾಗ ಗುರೂಜಿಯವರು ಹನುಮಂತ ವಿದ್ಯಾಶಂಕರ್ ಗುರೂಜಿಯವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡುತ್ತಾರೆ. ಆವಾಗ ಎಲ್ಲರೂ ಗಾಬರಿಯಿಂದ ನೋಡ್ತಾರೆ, ಇವ್ರು ಯಾಕೆ ಬಂದರು, ಇವ್ರು ಯಾಕೆ ಬಂದರು ಅಂತ ಅವರು ಯೋಚನೆ ಮಾಡೋಕೆ ತೊಡಗಿರ್ತಾರೆ. ಆವಾಗ ಹನುಮಂತ ಅವರು ಕೂಡಲೇ ಎದ್ದು ಬಂದು ಗುರೂಜಿ ಅವರು ನೋಡಿ ಅವರ ಕಾಲಿಗೆ ಬಿದ್ದು ಅವರ ಆಶೀರ್ವಾದವನ್ನು ಪಡೆಯುತ್ತಾರೆ. ಆಶೀರ್ವಾದ ಪಡೆದ ನಂತರ ಎಲ್ಲರೂ ರ ಭವ್ಯ, ತ್ರಿವಿಕ್ರಮ್, ರಜತ್ ಎಲ್ಲರೂ ಮನೆಯ ಬಿಗ್ ಬಾಸ್ ಮನೆಯ ಸದಸ್ಯರು ಎಲ್ಲರೂ ಬಂದು ಅವರ ಕಾಲಿಗೆ ಆಶೀರ್ವಾದವನ್ನು ಒಬ್ಬರ ನಂತರ ಒಬ್ಬರು ಪಡೆಯುತ್ತಾರೆ. ಇದಕ್ಕಿಂತ ನಾವು ಪೂರಾ ಇದರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಬಿಗ್ ಬಾಸ್ ಮನೆಯ ಎಲ್ಲ ವಿಡಿಯೋಗಳು ನಿಮಗೆ ತಲುಪಲು ಮಾಹಿತಿ ಕೊಡಲು ಇದ್ದೀವಿ ಅಂತ ಹೇಳ್ತೀವಿ. ಇವಾಗ ಏನಾಯ್ತದೆ ಅಂದರೆ ಬಿಗ್ ಬಾಸ್ ಮನೆಗೆ ಅವರು ಎಲ್ಲರೂ ಬರ್ತಾರೆ. ರಜತ್, ತ್ರಿವಿಕ್ರಮ್, ಭವ್ಯ ಎಲ್ಲರೂ ಬಂದು ಗುರುಜಿ ಹತ್ರ ಎಲ್ಲ ಅವರ ಕೋರಿಕೆಯನ್ನು ಬೇಡ್ಕೊಳ್ಳುತ್ತಾರೆ. ಅವಾಗ ಎಲ್ಲರೂ ತನ್ನದೇ ಆದಂಥ ಒಂದು ಕೋರಿಕೆಯನ್ನು ಗುರುಜಿ ಅವರಿಗೆ ಹೇಳಿ ಬಿಡ್ತಾರೆ. ಆವಾಗ ತ ಎಲ್ಲರ ನಂತರ ಗುರುಜಿಯವರು ಹನುಮಂತ ಅವರಿಗೆ ಒಳ್ಳೆ ಕೇಳ್ತಾರೆ, ನೀನು ಕೇಳಪ್ಪ, ನಿನಗೆ ಏನು ಬೇಕು ಅಂತ. ಆವಾಗ ಗುರುಜಿಯವರು ಹನುಮಂತ ಅವರಿಗೆ ಕೇಳ್ತಾರೆ. ಆವಾಗ ಹನುಮಂತ ಅವರು ಒಂದೇ ಮಾತನ್ನು ಹೇಳ್ತಾರೆ, ನನಗೆ ಏನು ಬೇಡ ಗುರುಜಿ, ನನ್ನ ತಂದೆ ತಾಯಿಯನ್ನು ನೋಡಿಕೊಳ್ಬೇಕು, ಮುಂದಿನ ವರ್ಷ ನನಗೆ ಮದುವೆಯಾಗಬೇಕು ಇದೆ, ನನಗೆ ಈ ದೇವರು ಇಷ್ಟು ಕೊಟ್ಟಿದ್ದಾನೆ, ಇಷ್ಟೇ ಸಾಕು ಎಂದು ಗುರುಜಿಯವರ ಮನಸ್ಸನ್ನು ಕದ್ದು ಬಿಟ್ಟಿರ್ತಾರೆ. ವೀಕ್ಷಕರೇ, ಈ ವಿಡಿಯೋ ಹೆಂಗೆ ಅನಿಸ್ತದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.